ಏನು ಸೂರ್ಯ, ಏನು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಿ? ಮದುವೆ ಹುಡುಗನ ಕಡೆ ಎದ್ದಿ ಎದ್ದಿ ಕಾಣಿಸ್ತಾ ಇತ್ತಲ್ಲಪ್ಪ.
ಅಯ್ಯೋ ಸುಮ್ಮನಿರ, ನಮ್ಮ ಹುಡುಗನ ರೇಗಿಸ್ಬೇಡಿ. ಮದುವೆಗೆ ಒಪ್ಕೊಬಿಟ್ಟು ಮದುವೆ ಆಯ್ತವನೇ, ನಮ್ಮ ಬೇರೆ ಇನ್ವೈಟ್ ಮಾಡ್ಬಿಟ್ಟವನಲ್ಲ. ಅದು ಹೇಳೋನೆ ಒಂದು ವಾರಕ್ಕೆ ಮುಂಚೆ ಬನ್ನಿ ಅಂತ.
ಪಾಪ ಅದಕ್ಕೆ ಕೋಪ ಮಾಡ್ಕೊಂಡು ಕುತ್ಕೊಬಿಟ್ಟವನಲ್ಲ, ಬಂದಿಲ್ಲ ಅಂದ್ಬಿಟ್ಟು. ಮೂರು ದಿನಕ್ಕಿಂತ ಮುಂಚೆ ಬರ್ತೀನಿ ಅಂತ ಹೇಳಿದವ್ರು ಇವತ್ತು ಬಂದಿದ್ದೀರಲ್ಲ ನೀವು. ಹಾಂ, ನಾನು ಯಾರನ್ನೂ ಅಷ್ಟು ಜಾಸ್ತಿ ಇನ್ವೈಟ್ ಮಾಡಿಲ್ಲ ಮದುವೆಗೆ, ನೀವು ಮೂರು ಜನ ಅಂತೂ ಮಿಸ್ಸೇ ಮಾಡಿಲ್ಲ. ಬನ್ನಿ ಒಂದು ವಾರ ಮುಂಚೆ ಅಂತಂದ್ರೆ ನೀವು ಇವಾಗ ಬಂದಿದ್ದೀರಾ.
ಅಯ್ಯೋ ಸರಿ ಬಿಡಪ್ಪ, ಏನೋ ಬರೋಕ್ಕಾಗ್ಲಿಲ್ಲ. ಎಷ್ಟೊತ್ತು ಹೋಗೋದೀಗ ಚೌಟ್ರಿಗೆ?
ಅಮ್ಮ ಹೇಳಿದಾರೆ ಇನ್ನೊಂದು ಇನ್ನು ಒನ್ ಅವರ್ ಬೇಕು, ಎಲ್ಲ ಶಾಸ್ತ್ರ ಎಲ್ಲ ಆದಮೇಲೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಚೌಟ್ರಿಗೆ ಹೋಗೋಣ ಸಂಜೆ ಇವತ್ತು ಅಂತ. ನೀವು ಬಂದ್ಬಿಡಿ, ನಿಮಗೂ ಎಲ್ಲ ರೂಮ್ ಎಲ್ಲ ಬುಕ್ ಆಗಿದೆ.
ಏನು ಸೂರ್ಯ, ನೀನು ಇಡ್ತಿ ಏನು ಗೊಂಬೆ ಥರ ಇದ್ದಾಳಲ್ಲ, ಸಖತ್ತಾಗಿದ್ದಾಳೆ ಮಾತ್ರ. ಆರ್ಸೋದು ಆರಿಸ್ತಾ ಒಳ್ಳೆ ಅಕ್ಕಿನೇ ಆರಿಸ್ಕೊಬಿಟ್ಟೆ. ಇವ್ರಿಬ್ರಿಗೂ ಒಂದು ಸ್ವಲ್ಪನೂ ಟೇಸ್ಟ್ ಇಲ್ಲ. ಇನ್ನು ಮದುವೆ ಆಗಿ ಮದುವೆ ಆಗಿ ಅಂದ್ರೆ ಇನ್ನೂ ಆಗ್ದಾನೆ ಹಂಗೆ ಕೂತವ್ರೆ. ನೀನು ನೋಡಿ ಎಂತ ಅಕ್ಕಿ ಆರಿಸ್ಕೊಬಿಟ್ಟೆ.
ನಾನೇ ನಂದಿನಿ ಅವ್ರನ್ನ ನಾನೇನು ನೋಡಿರಲಿಲ್ಲ, ಅಮ್ಮ ತೋರಿಸಿದ್ದು. ಯಾರಿಗೋ ಹೇಳ್ಬಿಟ್ಟು ಅವರು ತೋರಿಸಿದ್ರಂತೆ ಬ್ರೋಕರು.
ಓ, ಹೆಸರು ನಂದಿನಿನಾ? ನಾವು ಅದನ್ನು ಕೇಳಿಲ್ಲ ನೋಡು.
ಇನ್ವಿಟೇಷನ್ ಕಾರ್ಡ್ ನಾನು ವಾಟ್ಸಪ್ ಮಾಡಿದ್ದೆ ತಾನೇ ನೀವು ಮೂರು ಜನಕ್ಕೂ.
ಏ ನಾವೇನು ಡೇಟ್ ನೋಡಿದ್ವಿ, ಕ್ಲೋಸ್ ಮಾಡಿದ್ವಿ, ಅಲ್ಲಿ ಡೈರೆಕ್ಟ್ ಮೀಟ್ ಮಾಡ್ತೀವಲ್ಲ ಅಂದ್ಬಿಟ್ಟು. ಬಿಡು, ಸೂಪರ್ ಆಗಿದ್ದಾಳೆ ಮಾತ್ರ ಹುಡುಗಿ.
ಉಂಕನ್ ಸೂರ್ಯ ಸೂಪರ್ ಆಗಿದ್ದಾರೆ ಮಾತ್ರ ಹುಡುಗಿ. ನಿಮ್ಮ ಹೆಡ್ತಿ ಮಾತ್ರ ನಮ್ಮ ಅತ್ತಿಗೆ ಆಗೋರು ಅಲ್ವಾ? ಯಾವಾಗ ಪಾರ್ಟಿ ಕೊಡಿಸ್ತೀಯಾ ಜೊತೆಗೆ?
ಸುಮ್ ಕುತ್ಕೊಳ್ರ, ಇವಾಗ ಯಾವಾಗ ಕೊಡೋಕ್ಕಾಗುತ್ತೆ? ಮದುವೆ ಆಗ್ಬಿಡ್ಲಿ, ಕರ್ಕೊಂಡು ಹೋಗೋಣ.
ಸೂರ್ಯ ಏನು ಸೈಲೆಂಟ್ ಆಗ್ಬಿಟ್ಟಿದ್ಯಲ್ಲ ನೀನು, ಇಷ್ಟು ಸೈಲೆಂಟಾ? ಆಲೆ ನೋಡ್ರು ಹೆಡ್ತಿ ಮಾತು ಕೇಳೋಕೆ ಶುರು ಆಗ್ಬಿಟ್ಟ. ಲೋ ನೋಡ್ರು, ಆ ಇಷ್ಟು ಕಡಿಮೆ ಮಾತಾಡ್ತಿರೋದು ನೋಡು ನಮ್ಮ ಜೊತೆ.
ಪಾಪ ಸುಮ್ಮನಿರೋ, ಅವನ ಆಗ್ಲಿಂದ ಸೈಲೆಂಟು ಅಲ್ವಾ, ಮಾತಾಡಿ ಅವನ್ನ ರೇಗಿಸ್ಬೇಡಿ.
ಏನಿಲ್ಲ, ಮಾತಾಡ್ಕೊಳ್ಳಿ, ಎಷ್ಟು ಬೇಕು ಮಾತಾಡ್ಕೊಳ್ಳಿ. ಇನ್ನೇನು ಮಾಡೋದು, ನಂದು ಮದುವೆ ಆಗ್ಬಿಡ್ತದಲ್ಲ, ಎಷ್ಟು ಬೇಕು ಮಾತಾಡ್ಕೊಳ್ಳಿ, ಎಷ್ಟು ಬೇಕು ರೇಗಿಸ್ಕೊಳ್ಳಿ. ನನಗೂ ನಿಮ್ಮ ಮದುವೆಗೆ ಬರ್ತೀನಲ್ಲ, ಆವಾಗ ನನಗೊಂದು ಕಾಲ ಬರುತ್ತೆ.
ಏನು ಸೂರ್ಯ, ರೂಮ್ನೆಲ್ಲ ಈ ಥರ ಡೆಕೋರೇಷನ್ ಮಾಡಿಬಿಟ್ಟಿದ್ಯಲ್ಲ? ಇರೋದ್ರಾಗೆಲ್ಲ ನಿಮ್ಮ ಮದುವೆ ಆಗೋ ಹುಡುಗಿ ಫೋಟೋನೇ ತುಂಬಿಟ್ಟವಲ್ಲ. ನಾನಂತೂ ನೋಡ್ಬಿಟ್ಟು ಫೀದಾನೇ ಆಗ್ಬಿಟ್ಟೆ. ನಾನು ಇಲ್ಲಿವರೆಗೂ ನನ್ನ ಫೋಟೋನೇ ಒಂದು ಹಾಕೊಂಡಿಲ್ಲ ನನ್ನ ರೂಮಲ್ಲಿ. ರೂಮೆಲ್ಲ ಫುಲ್ ಖಾಲಿ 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 ಬಿದ್ದಿದೆ. ನೋಡಿಲ್ಲಿ ಎಷ್ಟು ಚೆನ್ನಾಗಿ ಇಟ್ಕೊಂಡು ಅವ್ನ ರೂಮ. ನನ್ನ ರೂಮ್ ನೋಡ್ಬಿಟ್ರೆ ಮಾತ್ರ ಕಸ ಕಸ ಗುಡ್ಡೆ ಹಾಕೊಂಡು ಗುಡ್ಡೆ ಹಾಕಿದ್ದೀನಿ ಬಟ್ಟೆನ ಬೆಡ್ ಮೇಲೆಲ್ಲ. ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ಯಾ ನೀನು, ಅದಕ್ಕೆ ಹೇಳೋದು. ನಿನ್ನ ಹೆಡ್ತಿ ಏನಿದ್ರು ಪುಣ್ಯವಂತ ಬಿಡು.
ಇಲ್ಲ ವೈಷ್ಣವಿ, ನಾನೇನು ಕ್ಲೀನ್ ಮಾಡಿಲ್ಲ. ಅಮ್ಮ ಮದುವೆಗೆ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಅರೇಂಜ್ ಮಾಡಿದ್ರು, ಅದೇನು ಅಷ್ಟೇನು ಗಲೀಜಾಗಿಲ್ಲ ಅಷ್ಟೇ.
ಹೋಗ್ಲಿ ಬಿಡು, ನನ್ನಷ್ಟೇನು ಚೆನ್ನಾಗಿಲ್ಲ, ಒಟ್ಟು ತಕ್ಕ ಮಾಡ್ಕೊ ಅವಳೇ ಅಲ್ವಾ ಹುಡುಗಿ, ಖುಷಿಯಾಗಿರು. ಹ್ಞೂ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ.
ಹಾಂ ವೈಷ್ಣವಿ ಹತ್ರ ಎಲ್ಲ ಅನ್ಬೇಡ ನೀನು. ನಂದಿನಿನ ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ? ಈ ಫೋಟೋದಲ್ಲಿದ್ದಾರಲ್ಲ ಅದಕ್ಕಿಂತ ತುಂಬ ಸುಂದರವಾಗಿದ್ದಾರೆ ಅವರು. ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ? ಜಾಸ್ತಿ ನಿಂತರ ವಟ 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 ಕಪ್ಪೆ ಥರ ವಟ ವಟ ಅನ್ನೋದಿಲ್ಲ. ನನಗಂತೂ ನಿಂತರ ಕಪ್ಪೆ ಥರ ವಟ ವಟ ಅಂದ್ರೆ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ ಗೊತ್ತಾ?
ಅಯ್ಯೋ ಗೊತ್ತು ಬಿಡಪ್ಪ, ಗೊತ್ತು ಬಿಡು. ಕೆಲ್ಸಕ್ಕೆ ಬರ್ತೀಯಲ್ಲ ಆವಾಗಲೇ ಗೂಬೆ ಥರ ಕುತ್ಕೋತೀಯಲ್ಲ ಒಬ್ಬನೇ, ಗೊತ್ತು.
ಪಾಪ ಸೂರ್ಯಗೆಲ್ಲ ತಲೆನೋವು ಬಂದಿರಬೇಕು ಇವಳು ಮಾತು ಕೇಳಿ ಕೇಳಿ ಕೇಳಿ. ಏ ಎದ್ದು ಹೋಗು ನೀನು, ನಾನು ಹೇಳ್ದೆ ಇವಳನ್ನ ಕರ್ಕೊ ಬರಬೇಡ ಅಂತ ಇವನಿಗೆ ಕೇಳಲಿಲ್ಲ, ಕರ್ಕೊ ಬಂದ್ಬಿಟ್ಟು ನಮ್ಗೆ ತಲೆ ನೋಯಿಸ್ತಾವಳೆ. ನೀವಿಬ್ರು ಕುತ್ಕೊಂಡು ಮಾತಾಡಿ, ನಾವು ಒಂದು ಆಂಟಿ ಹತ್ರ ಒಂದು ಟೀನಾದ್ರೂ ಇಸ್ಕೊಂಡು ಕುಡ್ಕೊಂಡು ಬರ್ತೀವಿ.
ಅಲ್ಲ ಸುಮ್ಮ ಕುತ್ಕೊಳ್ಳಿ, ನೀವು ಏನು ತಗೋತೀರಾ ಕುತ್ಕೊಳ್ಳೋಕೆ ನೀವು?
ಸುಮ್ಮನೆ ನಾನು ಏನೋ ಇವ್ರ ಜೊತೆ ಮಾತಾಡ್ತಾ ಇದ್ದೆ, ಮದುವೆ ಆಗ್ಬಿಟ್ರೆ ಇವನು ಆಮೇಲೆ ಮಾತಾಡೋಕೆ ಸಿಗೋದಿಲ್ಲ ಅಂದ್ಬಿಟ್ಟು ಕಷ್ಟ ಸುಖನ. ನೀವು ಈ ಥರ ಆಡ್ತೀರಲ್ಲ, ನೀವು ಎದ್ದು ಹೋಗಿ ಮೊದಲು ಲೆಕ್ಕಲ್ಲಿ. ಸೂರ್ಯನಿ ನೀವನ್ನ ಕರೀಲೇ ಬರ್ದಿತ್ತು ಇವ್ರಿಬ್ರು ಮದುವೆಗೆ ನೀನು. ಏ, ಏನದು ಸುಮ್ಮನೆ ಬಾಯ್, ದೇವರು ಬಾಯ್ ಕೊಟ್ಟಿರೋದು ಏನು ಮಾಡೋಕ್ಕೆ? ಯಾವಾಗಲೂ ಪಟ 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 ಅಂತ ಮಾತಾಡಬೇಕು.
ಅವ ತಾಯಿ ವೈಷ್ಣವಿ, ಪಟ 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 ಅಂತ ಮಾತಾಡಬೇಕು, ನಿನ್ನಂಗೆ ಲೊಟ ಲೊಟ ಅಂತ ಕಪ್ಪೆ ಥರ ಒಟ್ಟು ಬಿಡಬಾರ್ದು. ಅಲ್ಲ ಸುಮ್ಮನೆ ಯಾಕಂಗೆ ಜಗಳ ಮಾಡ್ತೀರಾ? ಬಿಡಿ ಹೋಗ್ಲಿ ಅತ್ತಗಿ. ಅವಳು ಮಾತಾಡೋದಂದ್ರೆ ಇಷ್ಟ ನಿನಗೆ, ಅವಳು ಮಾತಾಡೋರು ನಿಂಗೆ ತಲೆ ನೋಯ್ತದೆ, ಬಿಡಿ ಅತ್ತಗಿ. ಹೋಗ್ಲಿ ಬಿಡಿ. ಎಲ್ಲ ಊಟ ಮಾಡಿದ್ರಾ? ಅಮ್ಮ ಅಡುಗೆ ಎಲ್ಲ ಮಾಡಿಸಿದ್ದಾರೆ, ನಡೀರಿ ಊಟ ಮಾಡಿ. ಹಾಂ,
ಇಲ್ಲೇ ಊಟ ಮಾಡ್ಕೋಬೇಕಾ? ಚೌಟ್ರಿಲೇನು ಊಟ ಮಾಡೋದಿಲ್ವಾ?
ಅಲ್ಲೂ ಊಟ ಮಾಡಿದ್ದಾರೆ. ಇಲ್ಲಿ ಶಾಸ್ತ್ರ ಎಲ್ಲ ಮುಗಿಸ್ಬೇಕಲ್ಲ ಚಪ್ಪರ ಎಲ್ಲ ಹಾಕಿದ್ಮೇಲೆ, ಅದಕ್ಕೋಸ್ಕರ ಅಮ್ಮ ಇಲ್ಲಿ ಸ್ವಲ್ಪ ಊಟ ಅಡುಗೆ ಮಾಡಿಸಿದ್ದಾರೆ. ಅಪ್ಪನೂ ಅಷ್ಟೇ ಸ್ವಲ್ಪ ಅಡುಗೆ ಮಾಡಿಸ್ಬಿಟ್ಟು ಅಲ್ಲಿ ಆಮೇಲೆ ಇನ್ನು ಇನ್ನು ಬರ್ತಾರಲ್ಲ ಚೌಟ್ರಿಗೆ, ಡೈರೆಕ್ಟ್ ಚೌಟ್ರಿಗೆ ಬರೋರ್ನೆಲ್ಲ ಆ, ಅಲ್ಲೇ ಊಟ ಅರೇಂಜ್ ಮಾಡಿದ್ದಾರೆ. ಹೌದಾ? ಹಾಂ ಸರಿ ಬಿಡು, ನಾವು ಆಮೇಲೆ ತಿಂತೀವಂತೆ. ಆ, ಭಾರಿ ಖುಷಿ ಆಯಿತು ನನಗಂತೂ, ತುಂಬ ಖುಷಿ ಆಯಿತು ಸೂರ್ಯ. ನಿನ್ನ ಮದುವೆಗೆ ಬಂದುಬಿಟ್ಟು ನನಗಂತೂ ತುಂಬ ಖುಷಿ ಆಯಿತು. ಏನು ಗಿಫ್ಟ್ ಎಲ್ಲ ಈ ಥರ ತಗೊಬಂದ್ಬಿಟ್ಟಿದ್ದೀರಾ? ಏನು ತುಂಬ್ಕೊಬಂದಿದ್ದೀರಾ ಅದ್ರ ತುಂಬ?
ಅದೇ ಸೂರ್ಯ, ಅಲ್ಲಿ ಅಂಗಡೀಲಿ ಹೋಗಿ ಒಂದು ಐನೂರು ರೂಪಾಯಿ ಕೊಟ್ವಿ. ಒಂದು ಐದು ಕೆ ಜಿ ಬಂಗಾರ, ಒಂದು ಐದು ಕೆ ಜಿ ಸಿಲ್ವರ್ ಎಲ್ಲನೂ ಕೊಟ್ಟಿದ್ದಾರೆ. ತುಂಬಿಸ್ಕೊ ಪ್ಯಾಕ್ ಮಾಡ್ಕೊ ಬಂದಿದ್ದೀವಿ.
ಹೌದಾ? ಯಾವ ಅಂಗಡಿ ಅದು? ಯಾವ ಗುಜರಿಗೆ ಹೋಗಿದ್ದೆ ಹಂಗಿದ್ರೆ? <laughs> ಎಮೋಷನ್ ಡ್ಯಾಮೇಜ್ ಮಾಡಿಬಿಟ್ಟಲ್ಲ ಸೂರ್ಯ, ಪಾಪ ವೈಷ್ಣವಿ.
ಸರಿ ಬಿಡು, ಸುಮ್ಮನೆ ತಮಾಷೆ ಮಾಡಿದ್ದು. ಯಾರಾದರೂ ಗಿಫ್ಟಾ ಏನು ಅಂತ ಹೇಳ್ತಾರಾ? ಸೀಕ್ರೆಟ್. ಸರಿ ಸೂರ್ಯ, ನಿನ್ನ ಮದುವೆ ಐತಿಯಲ್ಲ, ಆ ಹುಡುಗಿ ಬಗ್ಗೆ ಹೇಳು. ಹ್ಮ್, ಏನು ಹೇಗಿದ್ದಾಳೆ, ಅವಳಿಗೆ ಏನು ಇಷ್ಟ, ಎಷ್ಟು ತಿಳ್ಕೊಂಡಿದೀಯ ನೋಡೋಣ ಅವಳ ಬಗ್ಗೆ.
ಏ ಬಿಡು, ನೀನೇನು ಬರ್ತೀಯಲ್ಲ, ಹೆಂಗಿದ್ರು ಮದುವೆಗೆ ಬರ್ತೀಯಲ್ಲ, ಆವಾಗ ಬೇಕಾದ್ರೆ ನಿಂಗೆ ಪರಿಚಯ ಮಾಡಿಸ್ತೀನಿ. ನನಗಿನ್ನೂ ಅಷ್ಟು ಬಗ್ಗೆ ನನಗೆ ಇನ್ನೂ ಗೊತ್ತಿಲ್ಲ ನನಗೆ. ಇನ್ನೂ ಅವ್ರು ನಿನ್ನ ಮದುವೆಗೆ ಬರ್ತಾರಲ್ಲ, ಅವಾಗ ಬೇಕಾದ್ರೆ ಸ್ವಲ್ಪ ದಿನ ಆದಮೇಲೆ ಆಮೇಲೆ ಅಬ್ಸರ್ವ್ ಮಾಡಿ ಏನು ಇಷ್ಟ ಏನು ಇಷ್ಟ ಇಲ್ಲ ಅಂತ ತಿಳ್ಕೊಂಡು ಆಮೇಲೆ ನಿನ್ಗೆ ಹೇಳ್ತೀನಿ ಬೇಕಾದ್ರೆ. ಅಲ್ಲ, ಇಷ್ಟು ದಿನ ನೀನು ಶಾಪಿಂಗ್ ಕರ್ಕೊಂಡು ಹೋಗಿದ್ಯಾ, ಆಚೆ ಕರ್ಕೊಂಡು ಹೋಗಿದ್ಯಾ, ಎಂಗೇಜ್ಮೆಂಟ್ ಆಗಿ ಇಷ್ಟು ದಿನ ಆಯಿತು, ಇನ್ನೂ ತಿಳ್ಕೊಂಡಿಲ್ವಾ?
ಇರೋ ತಿಳ್ಕೊಂಡಿರ್ತಾನೆ, ಸುಮ್ಮನೆ ಹೇಳ್ಬೇಕಾಗುತ್ತೆ ಅಂದ್ಬಿಟ್ಟು.
ಇಲ್ಲ ವೈಷ್ಣವಿ, ನಾನು ಯಾಕೆ ಸುಳ್ಳು ಹೇಳಿ? ಇಲ್ಲ, ಆ ಥರ ಏನಿಲ್ಲ. ಅಂದರೆ ಸ್ವಲ್ಪ ಗೊತ್ತು ಅವ್ರ ಬಗ್ಗೆ. ನಂದಿ ಅವ್ರ ಹೆಸರು ನಂದಿನಿ, ಅವ್ರದ್ದು ಒಬ್ಬರು ಅಣ್ಣ ಇದ್ದಾರೆ ಮತ್ತು ಅಮ್ಮ ಇದ್ದಾರೆ. ಅಪ್ಪ ಇಲ್ಲ ಪಾಪ, ಚಿಕ್ಕದ್ರಲ್ಲೇ ತೀರ್ಕೊಬಿಟ್ರಂತೆ.
ಹೌದಾ, ಪಾಪ ಅಲ್ವಾ?
ವೈಷ್ಣವಿ, ಆ, ಪಾಪ ಅವರು ನಂದಿನಿ ಅವರು. ಏನು ಮಾಡೋದು, ಅವರು ಅಪ್ಪನ ಚಿಕ್ಕದ್ರಿಂದಲೇ ಅಪ್ಪನ ಕಳ್ಕೊಬಿಟ್ಟಿದ್ದಾರೆ. ಅವ್ರ ಅಣ್ಣ ಅವ್ರ ಅಮ್ಮ ತುಂಬ ಚೆನ್ನಾಗಿ ಸಾಕಿದ್ದಾರೆ. ಅವ್ರ ಮನೇಲೆಲ್ಲ ತುಂಬ ಒಳ್ಳೆಯವರು. ಅವ್ರ ಅಮ್ಮ ಇದ್ದಾರಲ್ಲ, ನನ್ನ ಮಗನ ಥರನೇ ಟ್ರೀಟ್ ಮಾಡ್ತಾರೆ.
ಏನಾದರೂ ಆಗಲಿ ಬಿಡು, ಆ, ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೇದೇ ಆಗುತ್ತೆ. ಆ, ಸರಿ ಮತ್ತೆ. ಹಾಂ, ಇನ್ನೆಲ್ಲಿ ನಿಮ್ಮಮ್ಮ? ಮಾತಾಡ್ಸ್ಕೊ ಬರ್ತೀನಿ, ನೀವಿಬ್ರು ಮಾತಾಡ್ತೀರಿ.
ಹಾಂ ಸರಿ, ಮಾತಾಡ್ಸ್ಕೊಂಡು ಬಾ.
ಆಂಟಿ, ಆಂಟಿ,
ನೀವ್ಯಾಕೆ ಇಬ್ರು ಸೈಲೆಂಟಾಗಿ ಕೂತಿದ್ದೀರಾ? ಏನಾದರೂ ಮಾತಾಡಿ. ಮದುವೆಗೆ ಬಂದ್ಬಿಟ್ಟು ಸುಮ್ಮನೆ ಹಂಗೆ ಮೀಟ್ ಮಾಡೋದಂತ ಬಂದ್ಬಿಟ್ಟು ಹಂಗೆ ಸುಮ್ಮ ಕೂತಿದ್ದೀರಲ್ಲ. ನಾವೇನು ಮಾತಾಡೋದು ಸೂರ್ಯ? ಹಾಂ, ನಾವೇನು ಮಾತಾಡೋದು ಹೇಳು? ಇವಳು ವಟ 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 ಅಂತ ಕೂತಿದ್ಲಲ್ಲ, ಅಲ್ಲೂ ಅಷ್ಟೇ ಕೆಲ್ಸಕ್ಕೆ ಹೋಗ್ತೀವಲ್ಲ, ಅಲ್ಲೂ ತಲೆ ತಿಂದು ಹುಚ್ಚು ಹುಚ್ಚು ಬೆಪ್ಪು ಬರ್ಸ್ಬಿಡ್ತಾಳೆ. ತಲೆನೇ ನೋವು ಬಂದ್ಬಿಟ್ಟು ಮೊದಲು ಎದ್ದೋದ್ರೆ ಸಾಕು ಅಂತ ಅಂತ ಕಾಯ್ಕ ಕೂತಿದ್ದೆ. ಎದ್ದೋಗು ಅಂದರೂ ಬೈತಾಳೆ, ಇದೆಲ್ಲಕ್ಕೂ ಬೈತಾಳೆ.
ಆದರೂ ನಾನು ತುಂಬ ಮಿಸ್ ಮಾಡ್ಕೊತಿದ್ದೆ ನಿಮ್ಮನ್ನೆಲ್ಲ. ಈ ಮದುವೆ ಬಿಸಿಗೆ ನಿಮ್ಮ ಜೊತೆ ಮಾತಾಡೋಕ್ಕಾಗ್ತಿರ್ಲಿಲ್ಲ ನನಗೆ. ಇವಾಗೇನು ಬ್ಯುಸಿ ಆಗಿರೋದು? ಮದುವೆ ಆಗು, ಇವಾಗಲೇ ಎಷ್ಟು ಬ್ಯುಸಿ ಅಂತಿದೆಯಾ? ಮದುವೆ ಆಗಿಬಿಟ್ರೆ ನಾವು ಕೈಗೆಲ್ಲ ಎಲ್ಲಿ ಸಿಗ್ತೀಯೋ ಎಲ್ಲಿ ಸಿಗೋದಿಲ್ವೋ. ಇದೇ ಲಾಸ್ಟ್ ಮೀಟ್ ಅನ್ಸುತ್ತೆ ಇಷ್ಟು ಆರಾಮಾಗಿ ಹಿಂಗೆ ಕೂತ್ಕೊಂಡು ಮಾತಾಡ್ತಿರೋದು. ಏ ಯಾಕಂಗಂತೀರಾ? ಹಂಗೇನು ಆಗೋದಿಲ್ಲ. ಯಾಕಪ್ಪ ಯಾಕಂಗಾಗೋದಿಲ್ಲ? ನಿಮ್ಮ ಮದುವೆ ಆಗೋದಿಲ್ವಾ? ಏ ಆ ಥರ ಏನಿಲ್ಲಪ್ಪ, ನಾನು ಇವಾಗ ಹೆಂಗಿದ್ದೀನಿ ಯಾವಾಗಲೂ ಹಂಗೇನೆ. ನೋಡೋಣ ಬಿಡಪ್ಪ, ನೋಡೋಣ. ನೀನು ಬಂದರೂ ನಿನ್ನ ಹೆಂಡ್ತಿ ಬರಕ್ಕೆ ಬಿಡಬೇಕಲ್ಲ. ಇಲ್ಲ, ನಂದಿನಿ ಅವರು ಆ ಥರ ಏನಿಲ್ಲ, ಅವ್ರು ತುಂಬ ಒಳ್ಳೆಯವರು. ಈ ಥರ ಏನಿಲ್ಲ. ಇವಾಗ ಬೇರೆಯವರಾಗಿದ್ರೆ ಇಷ್ಟಕ್ಕೆ ಏನೇನೋ ನೀವು ಅಲ್ಲಿ ಹೋಗ್ಬೇಡಿ ಇಲ್ಲಿ ಹೋಗ್ಬೇಡಿ ಅದು ಅದು ಮಾಡಬೇಡಿ ಇದು ಮಾಡಬೇಡಿ ಅನ್ನೋರು. ನಂದಿನಿಯವ್ರು ಯಾವತ್ತೂ ನಮಗೆ ಇಲ್ಲಿವರೆಗೂ ಏನಂದು ಏನು ಹೇಳಿಲ್ಲ. ನಿಮ್ಗೆ ಹೆಂಗೆ ಬರ್ತದೆ ಹಂಗಿರಿ ಅಂತ ಹೇಳಿರೋದು ಗೊತ್ತಾ? ಅಂತ ಒಳ್ಳೆ ಹುಡುಗಿ ನಂಗೆ ಸಿಗೋದೇ ಇಲ್ಲ. ನಂದಿನಿ ಅವ್ರು ಇದ್ದಾರಲ್ಲ, ಫುಲ್ಲು ಸೈಲೆಂಟು ಗೊತ್ತಾ ನಿಮ್ಮಿಬ್ಬರಿಗೂ? ಸಿಕ್ಕಾಪಟ್ಟೆ ಸೈಲೆಂಟು. ನನಗಂತೂ ತುಂಬ ಇಷ್ಟ ಆಗುತ್ತೆ ಆ ಥರ ಸೈಲೆಂಟಾಗಿರೋದು. ಆಮೇಲೆ ಅರುಣ್ ಅವ್ರು ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾರೆ, ಜಾಸ್ತಿ ಮಾತೇ ಆಡೋದಿಲ್ಲ ಅರುಣ್. ನಂಗೆ ತುಂಬ ಇಷ್ಟ ಆಗುತ್ತೆ ಅವ್ರ ಆ ಥರ ಇರೋದು. ಸರಿ ಸೂರ್ಯ, ಅವ್ರು ಸೈಲೆಂಟ್ ಸೈಲೆಂಟ್ ಅಂದ್ಬಿಟ್ಟು ನೀನು ಯಾವಾಗ ಇಷ್ಟು ಮಾತಾಡೋದು ಕಲ್ತ್ಕೊಬಿಟ್ಟೆ? ಓ ವಿಜಿ, ಇವರಿದಾರಲ್ಲ ನಂದಿನಿ ಅವ್ರನ್ನ ಎಷ್ಟು ಹೊಗಳಿದ್ರು ಅವ್ರನ್ನ ಅವ್ರನ್ನ ಸಾಲದೇ ಇಲ್ಲ. ಫುಲ್ ಡೈಮಂಡ್ ಅವರು, ವಜ್ರ ವಜ್ರ ಥರ ಅವರು ಗೊತ್ತಾ? ಹೌದಾ? ಹಂಗಾರೆ ನಾನು ಮೀಟ್ ಮಾಡಲೇಬೇಕು ಅವ್ರನ್ನ. ನಿಮ್ಮ ಹೆಂಡತಿ ನಿಮ್ಮ ಹೆಂಡ್ತಿನ ಮೀಟ್ ಮಾಡಲೇಬೇಕಲ್ಲ ನಾನು. ನಿನ್ನ ಬಾವಿ ಪತ್ನಿನ ನಾನು ಯಾವಾಗ ಮೀಟ್ ಮಾಡೋದು? ನೀನು ಯಾವಾಗ ನಿನ್ನ ಬಾವಿ ಪತ್ನಿ ನಮಗೆ ತೋರಿಸೋದು? ಇವಾಗ ಹೋಗ್ತೀವಲ್ಲ, ಫಸ್ಟ್ ಮೀಟ್ ಮಾಡಿಸ್ತೀನಿ ಬಿಡಿ. ಅಲ್ಲ, ನಿಮ್ದೆಲ್ಲ ಮದುವೆ ಯಾವಾಗ? ಇವಾಗ ಸದ್ಯಕ್ಕಿದೆಯೋ ಇಲ್ವೋ? ಇವಾಗ ಏನು ಅರ್ಜೆಂಟು, ಆಮೇಲೆ ಆದ್ರೆ ಆಯಿತು ಬಿಡು. ಹ್ಞೂ, ನಮ್ಮನೇಲೂ ಆಗು ಆಗು ಮದುವೆ ಆಗು ಮದುವೆ ಆಗು ಅಂತ ಜೀವ ತಿಂತ ಕೂತವ್ರೆ. ಏನು ಮಾಡೋದು? ಹ್ಞೂ, ಯಾರನ್ನ ಮದುವೆ ಆಗೋದು ಅಂತಲೇ ಗೊತ್ತಾಯ್ತಿಲ್ಲ. ಅಲ್ಲ, ಯಾರನ್ನ ಮದುವೆ ಆಗೋದು ಅಂದ್ಬಿಟ್ರೆ ಯಾರನ್ನಾದ್ರೂ ಒಂದು ಹುಡುಗಿ ನೋಡಿ. ಅವನೆಲ್ಲಿ ನೋಡ್ತಾವನೆ, ಒಂದು ಹುಡುಗಿ ಪ್ರೀತಿಸ್ತಾ ಇದ್ದಾನೆ, ಅವ್ರ ಮನೇಲಿ ಹೋಗ್ತಿಲ್ಲ. ಅಲ್ಲ, ನನಗೂ ಹೇಳಿಲ್ಲ ಇವನು. ಈ ಸುಮ್ಮನಿರೋ, ಅದಿನ್ನೂ ಕನ್ಫರ್ಮ್ ಆಗಿಲ್ಲ. ಆದರೂ ಇದು ಮೋಸ ಅರುಣ್, ಇದು ಭಾರಿ ಮೋಸ ಆಯಿತು ಬಿಡು. ನೀನು ನನಗೇನು ಹೇಳಿಲ್ಲ, ಇಷ್ಟು ಬೆಸ್ಟ್ ಫ್ರೆಂಡಾಗಿ ಇಷ್ಟು ಹೇಳಿಲ್ಲ ನೀನು. ನಾನು ಆಂಟಿ ಜೊತೆ ಮಾತಾಡೋಪಿಸ್ಲಾ? ಬೇಡ ಬೇಡ ಬೇಡ. ಯಾಕೆ? ಏ ಅವನವ್ರ ಮನೆಗೆ ಇನ್ನೂ ಹೇಳೇ ಇಲ್ಲ ಅವನು. ಈಗ ಹೋಗಿ ಹೇಳ್ಬಿಟ್ರೆ ಅದೇ ಆಗೋಯ್ತು ಕತೆ. ಇಲ್ಲಿಗೆ ಇವನು ಲವ್ವು ನೆಗ್ದು ಬಿದ್ದೋಯ್ತು. ಏ ಸುಮ್ಮನಿರು, ಏನೇನೋ ಮಾತಾಡಬೇಡ ನೀನು. ಏ ಅದಕ್ಕೆ ಅಣ್ಣವರು ಅಷ್ಟು ಯೋಚನೆ ಮಾಡ್ತಾ ಕೂತ್ಬಿಟ್ಟಿದ್ರೇನೋ ನನ್ನ ಜೊತೆಗೂ ಮಾತಾಡ್ತೆ. ಯಾವಾಗ ನೋಡಿದ್ರೆ ಅದೇ ಮೂಡಲ್ಲಿರ್ತಾನೆ, ಕೆಲಸನೂ ಇಲ್ಲ ಏನೂ ಇಲ್ಲ ಕೇಮೇನೂ ಇಲ್ಲ, ಅದೇ ಆಗೋಯ್ತು ಒಂದು. ಕೆಲ್ಸಕ್ಕೆ ಸೇರ್ಕೊಂಡಿದ್ನಲ್ಲ, ಏನಾಯ್ತು? ಇಷ್ಟ ಇಲ್ಲ ಅನ್ನೋದು ಬಿಟ್ಬಿಟ್ಟು ಬಂದ. ಮತ್ತೆ ಏನು ಹೇಳಲೇ ಇಲ್ವಲ್ಲ? ಅಯ್ಯೋ ಬಿಟ್ಟಾಕೋತಾಗಿ, ಹೋದ್ರೆ ಹೋಗ್ಲಿ. ಹೆಂಗಾದ್ರೂ ಮಾಡಿ ಅಮ್ಮನಿಗೆ ಒಪ್ಪಿಸ್ಬಿಟ್ಟು ಮದುವೆ ಆಗ್ಬಿಟ್ಟು ಅವ್ನು ಕೆಲ್ಸಕ್ಕೆ ಜಾಯ್ನ್ ಆಗ್ಬಿಡ್ಬೇಕು. ಹಂಗಾದ್ರೆ ಯಾರು ಮದುವೆ ಮಾಡ್ತಾರೆ ನಿನಗೆ? ಮೊದಲು ಕೆಲ್ಸಕ್ಕೆ ಸೇರ್ಕೊ, ಆಮೇಲೆ ಮದುವೆ ಆಗು. ನಾನು ಹಂಗೆ ಹೇಳ್ತಾ ಕೂತಿದ್ದೀನಿ, ಇವು ನಾನು ತಿನ್ನೇನೇನೋ ಮಾಡ್ತಾ ಕೂತವನೆ.
ಸುರಿ ಸುರಿ ಬಪ್ಪ ಬಾ, ಹೊರಡದೆ ಎಲ್ಲರನ್ನೂ ಕರ್ಕೊಂಡ್ ಬಾ.
ನಡೀರಿ, ಅಮ್ಮ ಕರೀತಾ ಇದ್ದಾರೆ, ಚೌಟ್ರಿಗೆ ಹೋಗೋಣ ನಡೀರಿ. ಮದುವೆಗಳು ನಡಿ ನಡಿ, ಈ ಹುಡುಗಿ ನೋಡೋದಕ್ಕೆ ಆಸೆ ಆಗಿರ್ಬೇಕು. ಏ ಬಂದ್ರೆ ಸಾಕು, ರೇಗಿಸ್ಬೇಡಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ ಚಾನಲ್ ಟೂ ಇದೆಯಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.